ಲವ್ ಜಿಹಾದು ನನಗೆ ಬಂದಿರೋ ಮಾಹಿತಿಯ ಪ್ರಕಾರ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾಯಿದ್ರು. ಅದು ಯಾವಾಗ ಆ ಹೆಣ್ಮಗಳು ದೂರ ಹೋಗೋಕ್ಕೆ ಶುರು ಮಾಡಿದ್ಲು, ಆಗ ಈ ರೀತಿ ಅವರು ಅವನು ಹುಡುಗ ಹೋಗಿ ಸ್ಟ್ಯಾಬ್ ಮಾಡಿರ್ತಕ್ಕಂಥದ್ದು. ಅದು ಯಾವ ಲವ್ ಜಿಹಾದು ಏನು ಕಾಣಿಸ್ತಿಲ್ಲ. ಪ್ರೀತಿ ಮಾಡಿ ನನ್ನನ್ನು ಬಿಟ್ಟು ಬೇರೆಯವ್ರ ಮದುವೆ ಮಾಡ್ಕೊಳ್ತಾಳೋ ಅಥವಾ ಏನೋ ಗೊತ್ತಿಲ್ಲ, ಅದು ಡೀಟೇಲ್ಸ್ ಇನ್ನೂ ನನಗೆ ಸಿಕ್ಕಿಲ್ಲ. ಆದರೆ ಆ ಥರ ಪರಸ್ಪರ ಪ್ರೀತಿ ಮೇಲೆ ಆಗಿರ್ತಕ್ಕಂಥದ್ದು ಬಿಟ್ಟರೆ ಯಾವ ಲವ್ ಜಿಹಾದು ಕಾಣಿಸ್ತಿಲ್ಲ ಅಂಥೇಳಿ ಸದ್ಯದ ಪರಿಸ್ಥಿತಿಯಲ್ಲಿ.
ಸರ್, ಇಶ್ಯೂಸ್ನ ಏನಾದರೂ ಟರ್ನ್ ಮಾಡ್ತಿರೋವಂಥದ್ದು, ರಾಜಕೀಯವಾಗಿ ಟರ್ನ್ ಮಾಡ್ತಿರುವಂಥ ಪ್ರಯತ್ನ.
ನೋಡಿ, ಅವರು ಸ್ವಾಭಾವಿಕವಾಗಿ ಭಾರತೀಯ ಜನತಾ ಪಾರ್ಟಿಯವರು ಇಂಥ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸನ್ನು ದೂಷಣೆ ಮಾಡೋದು ದಿನನಿತ್ಯ ಅವ್ರದ್ದು ಅದೇ ಅದೇ ಕೆಲಸ ಅಂತಾರಲ್ಲ, ಹಾಗೆ ಅವರೆಲ್ಲದಕ್ಕೂ ನಮ್ಮನ್ನೇ ಬ್ಲೇಮ್ ಮಾಡ್ತಾರೆ. ಅದು ಅಷ್ಟು ಸಮಂಜಸ ಅಲ್ಲ. ಅದು ಸಮಾಜದಲ್ಲಿ ಏನು ನಡೀತೆ ಅದನ್ನು ನಾವು ಕಾನೂನು ಪ್ರಕಾರ ಕಂಟ್ರೋಲ್ ಮಾಡೇ ಮಾಡ್ತೀವಿ, ಬಿಡೋದಿಲ್ಲ. ಆದರೆ ಎಲ್ಲವನ್ನು ಕೂಡ ರಾಜಕೀಯದ ದೃಷ್ಟಿಯಿಂದ ನೋಡೋದಾದರೆ ಅದು ಈ ಚುನಾವಣೆ ಸಂದರ್ಭದಲ್ಲಿ ಒಳ್ಳೆಯದಲ್ಲ, ಅದು ಒಳ್ಳೆ ಬೆಳವಣಿಗೆ ಆಗೋದಿಲ್ಲ.
ಲವ್ ಜಿಹಾದ್ ತನಿ ಆ ಆಯಾಮದಲ್ಲಿ ತನಿಖೆ ಮಾಡಬೇಕು ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ.
ಅದು ಗೊತ್ತಿದೆ. ಅವರು ಅವರು ಹಿಂಗೆ ತನಿಖೆ ಮಾಡಿ ಈ ಸೆಕ್ಷನ್ನೇ ಹಾಕಿ ಅಂತ ಅವ್ರು ಹೇಳೋಕ್ಕಾಗೋದಿಲ್ಲ. ಅಲ್ಲಿ ಏನು ಎವಿಡೆನ್ಸಸ್ಗಳು ಸಿಗುತ್ತೆ, ಆ ಎವಿಡೆನ್ಸಿನ ಆಧಾರದ ಮೇಲೆ ಅವರು ಆ ಸೆಕ್ಷನ್ಗಳು ಹಾಕ್ತಾರೆ, ಆ ರೀತಿ ಕೇಸಸ್ಸು ತಗೊಳ್ತಾರೆ.